Sir, ನಾವು chowkidhar ಬಗ್ಗೆ ಮಾತಾಡ್ತಾ ಇದ್ವಿ. ಸೊ chowkidhar ಅನ್ನೋ ಟೈಟಲ್ಲೇ ಸಿಕ್ಕಾಪಟ್ಟೆ ಫೇಮಸ್ಸು ಇಂಡಿಯಾದಲ್ಲಿ.
ಈ ಸಲ ಈ ಸಲ ಚೌಕಿದಾರು ಮಾಡುವಾಗ ಆಕ್ಚುಲಿ ಬೇಸಿಕಲಿ ಏನಾಗುತ್ತೆ, ಕತೆ ಕೇಳಿದ್ಮೇಲೆ ನಮಗೇನು ಒಂದು ಓಕೆ ಒಳ್ಳೆ ಕತೆ ಅಂತ ನಾವು ಒಪ್ಕೋತೀವಿ.
ಹ್ಞೂ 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 ಹ್ಞೂ
ಸೊ ಆ ಕತೆಗೆ ಒಳ್ಳೆ ಆಕ್ಟರ್ಸ್ ಗಳು ಬೇಕು.
Correct sir.
So wrong choice ಆದ್ರೂನು ಚೆನ್ನಾಗಿರಲ್ಲ. ಅದೇ ನಾನು ಇದು ನನ್ನ ಐವತ್ತನೇ ವರ್ಷ as an actor.
Yes sir, congratulations sir for that.
So ಈ ಚೌಕಿದಾರು ಚಂದ್ರಶೇಖರ್ ಬಂಡಿಯಪ್ಪ ಅವ್ರು ಬಂದು ಕತೆ ಕೇಳಿದ ಮೇಲೆ ಖಂಡಿತ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಅವರು ಅವ್ರ ಫಿಲ್ಮ್ಸ್ ನೋಡಿದ್ದೀನಿ.
ಓಕೆ
ಅಂಡ್ ಹೀರೋ ಯಾರು ಅಂತ ಕೇಳಿದ ತಕ್ಷಣ Prithvi Ambar.
Okay
So I am so lucky that I did a Tulu film with him.
okay ಹಾಂ okay.
So ಅವರು ಫಿಲ್ಮ್ಸ್ ಎಲ್ಲ ನೋಡಿದ್ದೀನಿ. ಅಂಡ್ ತುಳು ಫಿಲ್ಮ್ ಅಲ್ಲಿ ನಮಗೆ ಕಾಂಬಿನೇಷನ್ ಕಮ್ಮಿನೇ ಇತ್ತು, ಏನೋ ಒಂದ್ ಸೀನ್ ಏನೋ ಇತ್ತು ಅಂತಿಲ್ಲ, ಫೋನಲ್ಲಿ ಮಾತಾಡ್ತೀನೋ ಗೊತ್ತಿಲ್ಲ ನಾನು, ಕಾಂಬಿನೇಷನ್ ಕಮ್ಮಿ.
ಹ್ಞೂ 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 ಹ್ಞೂ
ಬಟ್ ಅವ್ರ ಫಿಲ್ಮ್ಸ್ ಮೇಲೆ ಒಂದು ಕಮಿಟೆಡ್ ಆಕ್ಟರ್ ತರ ನಾನು ಒಂದು ಒಳ್ಳೆ ಹೀರೋ, ಆಸ್ ಅ ಹೀರೋ ಒಳ್ಳೆ hero, at the same time is a good actor, ಒಳ್ಳೆ ಕಮಿಟ್ಮೆಂಟ್ ಇದೆ ಶೂಟಿಂಗ್ ಸ್ಪಾಟ್ ಅಲ್ಲಿ. ಈಗ ನಾವು ಇಬ್ಬರು ಜೊತೆಲಿ ತುಂಬಾ ದಿನಗಳು ಕೆಲಸ ಮಾಡಿದ್ವಿ.
ಹ್ಞೂ ಸರ್.
ಸೊ ಸೊ ನಾನು ಸ್ವಲ್ಪ ಹುಷಾರಾಗಿದ್ದೆ ಶಾರ್ಟ್ ಅಲ್ಲಿ.
ಓಕೆ.
ಆ ಆ ಸ್ವಲ್ಪ ಭಯ ಇತ್ತು, ಭಕ್ತಿ ಇತ್ತು.
ಹ್ಞೂ
ಪಕ್ಕದಲ್ಲಿ ಒಂದು ಒಳ್ಳೆ ಆರ್ಟಿಸ್ಟ್ ಇದ್ದಾರೆ, ಅದು ನನ್ನ ಮಗನ್ ತಾನೆ, as father as like father like son. So Shweta ಅವರು ಅವರು ಆ ಟೈಮಲ್ಲಿ ನಾನು ಹೀರೋ ಮಾಡುವಾಗ ಅವ್ರನ್ನ ಮಿಸ್ ಮಾಡಿದೆ ಹೀರೋಯಿನ್ ಆಗಿ.
Okay okay.
So ಈಗ ಅವ್ರು ನನ್ನ ಹೀರೋಯಿನ್ ಆಗ್ಬಿಟ್ರು ತಿರ್ಗಾ. So Sudharani was my first heroine. ಇದರಲ್ಲಿ ಒಂದು ಒಳ್ಳೆ ಕ್ಯಾರೆಕ್ಟರ್, ಅವರು ಪೊಲೀಸ್ ಆಗ್ಬಿಟ್ರು.
ಓಕೆ,
ಸಾಯಿ ಕುಮಾರ್ನ ಕಮಾಂಡ್ ಮಾಡೋ, ಸಾಯಿ ಕುಮಾರ್ನ ಡ್ರೈವ್ ಮಾಡೋ, ಡೈರೆಕ್ಟ್ ಮಾಡೋ ಪೊಲೀಸ್ ಆಫೀಸರ್ ಈಗ ಸುಧಾರಾಣಿ ಆಗ್ಬಿಟ್ರು.
ಬಿಟ್ಬಿಟ್ಟು ಆಗ್ಬಿಟ್ರು. ಓಕೆ.
ಸೊ ಅದಾದ್ಮೇಲೆ ಈ ಫ್ಯಾಮಿಲಿ, ನಾನು, Shweta, Sudharani as a friend, ಇವ್ರ ಮಧ್ಯದಲ್ಲಿ ನಡೆಯೋ ಕಥೆಗೆ ಸೆಕೆಂಡ್ ಹಾಫ್ ಅಲ್ಲಿ ಒಂದು ಅದ್ಭುತವಾದ ಸೊಸೆ ಕ್ಯಾರೆಕ್ಟ್ರು, ಹೀರೋಯಿನ್ ಕ್ಯಾರೆಕ್ಟ್ರು, ಅದು ಯಾರು ಮಾಡ್ತಾರೆ ಅಂದ ತಕ್ಷಣ ಬೇರೆ ಯಾರು ಇಲ್ಲಪ್ಪ, ಕನ್ನಡ ಕಂಠೀರವ, ಗಾನ ಗಂಧರ್ವ, ಮಣ್ಣಿನ ಮುದ್ದಿನ ಕಣ್ಮಣಿ, ಆ ಪ್ರೆಸ್ಟೇಜಿಯಸ್ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ವಿಜೇತ, ನನಗೆ ಇನ್ಸ್ಪಿರೇಷನ್ ಅವರು.
ಹ್ಞೂ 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 Yes sir.
Babruvahana ತೆಲುಗಲ್ಲಿ ಅಪ್ಪ ಡಬ್ಬಿಂಗ್ ಮಾಡುವಾಗ ಆ ಡೈಲಾಗ್ ಕೇಳಿ ನಾನು ಆ ಡಬ್ಬಿಂಗ್ ಆರ್ಟಿಸ್ಟ್ ಆಗೋಕೆ ಅದು ಒಂದು ಪ್ರೇರಣೆ. ಆ ಡೈಲಾಗ್ ನನ್ನ ಚಿಕ್ಕ ವಯಸ್ಸಲ್ಲೇ ನೀನೇ ಯೋ ವೀರ ಬಬ್ರುವಾಹನ ಮಣಿಪುರದ ಅರಸು, ಆ ಡೈಲಾಗ್ ಇಂದ ನನ್ನ ಡಬ್ಬಿಂಗ್ ಪ್ರಸ್ಥಾನ ಶುರುವಾಗಿ ನಾನು more than thousand films I dub.
ಹ್ಞೂ ಹ್ಞೂ ಹ್ಞೂ
Rajkumar ಅವರ ಇನ್ಸ್ಪಿರೇಷನ್ ಇಂದ ನಾನು, ಅಪ್ಪ ರಾಜ್ಕುಮಾರ್ ಅವರು ವಾಯ್ಸ್ ಕೊಡ್ತಾ ಇದ್ರು, ಅಮ್ಮ ರಾಜ್ಕುಮಾರ್ ಅವ್ರ ಜೊತೆ ಆಕ್ಟ್ ಮಾಡಿದ್ರು.
ಹ್ಞೂ ಹ್ಞೂ
ಗಾರಡಿ ಈ ಸಿನಿಮಾಗಳೇ ಅಮ್ಮ ಸತ್ಯಭಾಮ ಕ್ಯಾರೆಕ್ಟರ್ ಮಾಡಿದ್ರು. ಆ ತೆಲುಗು ಅಪ್ಪ ಅವರಿಗೆ ವಾಯ್ಸ್, ಶಿವಣ್ಣ ಜೊತೆ ಆಕ್ಟ್ ಮಾಡಿದ್ದೀನಿ, ಅಪ್ಪು ಜೊತೆ ಆಕ್ಟ್ ಮಾಡಿದ್ದೀನಿ, ರಾಘು ಜೊತೆ ಆಕ್ಟ್ ಮಾಡಿದ್ದೀನಿ, ಅವರು ನೆಕ್ಸ್ಟ್ ಜನರೇಷನ್ ಎಲ್ಲರ ಜೊತೆನೂ ಆಕ್ಟ್ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಈ ಟೈಮ್ ಅಲ್ಲಿ ರಾಮ್ ಕುಮಾರ್ ಅವರು ನಾನು ಒಳ್ಳೆ ಕ್ಯಾರೆಕ್ಟರ್ಸ್ ಮಾಡಿದ್ವಿ. ಆ ಅವರು ಟೂ ಹೀರೋಸ್ ಫಿಲ್ಮ್ಸ್ ಎಲ್ಲ ನಾವಿಬ್ರು ಮಾಡಿದ್ವಿ ಸಾಯಿ ಪ್ರಕಾಶ್ ಅವ್ರ ಡೈರೆಕ್ಷನ್ ಅಲ್ಲಿ.
ಹ್ಮ್ ಹ್ಮ್.
ಆ ಸೊ ರಾಮ್ ಕುಮಾರ್ ಅವರು ನನಗೆ ಒಳ್ಳೆ ಫ್ರೆಂಡು. ಸೊ ಧನ್ಯ ಅಂದ ತಕ್ಷಣ I feel so happy.
Nice.
And dubbing ಅಲ್ಲಿ ನಾನು ನೋಡುವಾಗ ನಾನು ರಾಜ್ ಅವ್ರ ಜೊತೆ ಆಕ್ಟ್ ಮಾಡಕ್ ಆಗ್ಲಿಲ್ಲ, ಬಟ್ ಇವರೆಲ್ಲರ ಜೊತೆ ಆಕ್ಟ್ ಮಾಡುವಾಗ ನನಗೆ ಫೀಲ್ ಅವ್ರ ಜೊತೆ ಆಕ್ಟ್ ಮಾಡ್ತೀನಿ ಅಂತ.
ಹ್ಮ್ ಹ್ಮ್.
So sweet.
Nice sir.
So
so ಆ ತರ ಒಂದು ಫೀಲ್ ಇತ್ತು. ಅಂಡ್ ಶೀಸ್ ಆಲ್ಸೋ ಈ ಕ್ಯಾರೆಕ್ಟರ್ಗೆ she gave her best, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
Okay.
ನಾನು Dubbing ಅಲ್ಲಿ ನೋಡಿದೆ.
thank you, sir. Thank you, sir.
ಈಗ ಸರಿ, ಆಸ್ I said, ಒಳ್ಳೆ ಕ್ಯಾಸ್ಟಿಂಗ್ ಆಯ್ತು ಮಿಕ್ಕಿದ ಆರ್ಟಿಸ್ಟ್ಗಳು ಎಲ್ಲ.
Okay. Hmm hmm.
So and then excellent songs, music Sachin Basrur ಅವರು. ನನಗೆ ಕನ್ನಡ ಕೂಟ ಅಂತ ಎಲ್ಲಾ ಕಡೆನೂ ಇದ್ದಾರೆ friends.
Okay.
ಆ it may be Kuwait, it may be Dubai, it may be ಈಗಲೂ ದುಬೈ ಫ್ರೆಂಡ್ಸ್ ಮೀಟ್ ಮಾಡಿದೆ ಅಹಮದಾಬಾದ್ ಅಲ್ಲಿ. ಅವರು ಸಾರ್ ತುಂಬಾ ಚೆನ್ನಾಗಿದೆ song, we are waiting for the film ಅಂತ.
Hmm.
And have very very good N R I friends ಎಲ್ಲ from Ireland, Australia, Sydney, U S, England.
Nice.
So ಎಲ್ಲಾ ಕಡೆಯಿಂದ ನನಗೆ ಎಲ್ಲ ನಾನು ಸಾಂಗು ಎಲ್ರಿಗೂ ತಲುಪಿದ್ದೆ. ಎಲ್ರು ಒಳ್ಳೆ ರಿಯಾಕ್ಷನ್ ರೆಸ್ಪಾನ್ಸ್ ಬರ್ತಾ ಇದೆ ಎಲ್ಲಾ ಕಡೆಯಿಂದ.
Nice sir.
ತುಂಬಾ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ. ನನ್ನನ್ನ ಈ ಈ ಗೆಟಪ್ ಅಲ್ಲಿ ಯಾರು ನೋಡ್ಲಿಲ್ಲ.
Correct sir.
So ಅದನ್ನು saikumar ಅವರು ಡಿಫ್ರೆಂಟ್ ಆಗಿದ್ದಾರೆ. Because ಈಗ ಎಲ್ಲ ಏನಾದ್ರೂ ಹೊಸದಾಗಿರ್ಬೇಕು. ಅದಕ್ಕೆ I think I should thank my chowkidar Chandrashekhara Bandiyappa ಅವರು.
<laughs> So sweet sir.
So sweet.
Thank you, thank you so much sir.
So director and excellent producer ಅವರು. ತಿರ್ಗಾ ಅವರು ಚಂದ್ರಶೇಖರ್, ವಿದ್ಯಾದೇವಿ ಅವರು.
Oh okay.
ಅಂಡ್ ಒಳ್ಳೆ ಟೆಕ್ನಿಷಿಯನ್ಸ್, ಗೌಡ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ camera.
Hmm
And it's it's a good team and good script, good film, good actors, good audience. ಖಂಡಿತ ಆಡಿಯನ್ಸ್ ಏನು ಅಂದ್ರೆ ಒಳ್ಳೆ ನಾವು ಒಳ್ಳೇದ್ ಮಾಡಿದ್ರೆ ಖಂಡಿತ ಅವರು ಆ ಅವರು ಆಶೀರ್ವಾದ ಮಾಡ್ತಾರೆ. ಸೊ I think chowkidar ನನ್ ಫಿಫ್ಟಿಯತ್ ಇಯರ್ ಈ ಈ ವರ್ಷದಲ್ಲಿ ನನ್ ಫಿಫ್ಟಿಯತ್ ಇಯರ್ ಅಲ್ಲಿ ಚೌಕಿದಾರ್ ನನಗೆ ಒಂದು ಒಳ್ಳೆ ಫಿಲ್ಮ್ ಆಗುತ್ತೆ ಅನ್ನೋ ನಂಬಿಕೆ ಇದೆ.
hmm
ಸೊ ಈಗ ರೀ ರೆಕಾರ್ಡಿಂಗ್ ನಿಂದಾನೆ ರಿಪೋರ್ಟ್ ಬಂದಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಸೆಂಟಿಮೆಂಟ್ ಇದೆ, ತುಂಬಾ ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಪೃಥ್ವಿ ಕ್ಲೈಮ್ಯಾಕ್ಸ್ ಅಲ್ಲಿ ಚಿಂದಿ ಮಾಡ್ಬಿಟ್ರು, ಧನ್ಯಾ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತ ಈ ರಿಪೋರ್ಟ್ಸ್ ಎಲ್ಲ ಬರ್ತಾ ಇದೆ.
<laughs> Okay. Okay.
ಇದೆಲ್ಲ ನಾಳೆ ಜನ ನೋಡಿ, because ನಾವ್ ಏನೇ ಮಾಡಿದ್ರು ನಾವು ಮನಪೂರ್ವಕವಾಗಿ ಆ ಮನಸ ವಾಚ ಕರ್ಮನ ನಮ್ ಕೆಲಸ ನಾವು ಮಾಡ್ತೀವಿ. And it's a good team, good team, good team. And always I believe ಟೀಮೇ ಯಾವಾಗ್ಲೂ ಟೀಮ್ ಗೆಲ್ಲುತ್ತೆ. So I think it will be good film for all of us. And especially I I want Prithvi ಅಂಬರ್ಗೆ and ಧನ್ಯಾ ಅವರಿಗೆ as a hero and heroines, ಇದು should be a big film for them. I bless them, I bless them. And also producers ತುಂಬಾ ತುಂಬಾ ಪ್ಯಾಷನೇಟ್ ಆಗಿ ಮಾಡಿದ್ದಾರೆ ಈ ಫಿಲ್ಮು.
Thank you, sir. Thank you so much, sir.
ಅಂಡ್ ನಿಜವಾಗ್ಲೂ ಚೌಕಿದಾರೆ ಚಂದ್ರಶೇಖರ್ ಬಂಡಿಯಪ್ಪ. Because ನಾನೇನೇ ಹೇಳಿದ್ರು ನಾನು ನಾರ್ಮಲಿ ಇನ್ವಾಲ್ವ್ ಆಗ್ತಾ ಇರ್ತೀನಿ, ಇಂಟರ್ಫೀರ್ ಆಗಲ್ಲ, ಇನ್ವಾಲ್ವ್ ಆಗ್ತೀನಿ.
ಹ್ಮ್. ಹ್ಮ್.
ಬಟ್ ಅವರು ಸಾರ್ ನನಗೆ ಇದೇ ಬೇಕು ಅಂತ ನಮ್ ಚೌಕಿದಾರು ಅದನ್ನೇ ಅವ್ರಿಗೇನ್ ಬೇಕೋ ಅದೇ ಮಾಡಿಸ್ಕೊಂಡ್ರೆ. And I always believe director is the captain ಅಂತ. So so happy. First song ಒಂದು ರಿಯಾಕ್ಷನ್ ಈಗ ಒಂದು ಟ್ರೆಂಡ್ ಅಲ್ಲಿ ಇದೆ, ಎಲ್ಲಾ ಕಡೆನೂ ಚೆನ್ನಾಗಿದೆ.
ಹ್ಮ್.
ಈವನ್ ತೆಲುಗು ಫಿಲಂ ಇಂಡಸ್ಟ್ರಿ ತುಂಬಾ ಒಳ್ಳೆ ಒಳ್ಳೆ ಡೈರೆಕ್ಟರ್ಸ್, ಆಕ್ಟರ್ಸ್ ಎಲ್ಲ ನೋಡಿದ್ದಾರೆ ಸಾಂಗ್, ಅವ್ರಿಗೂ ತುಂಬಾ ಇಷ್ಟ ಆಯ್ತು.
ಹ್ಮ್.
ಅಂಡ್ ವಿಜಯ್ ಪ್ರಕಾಶ್ ಅವರು ಸೋಲ್ ಆಫ್ the song ತುಂಬಾ ಚೆನ್ನಾಗಿ ಹಾಡಿದ್ದಾರೆ. ನನಗೆ ತುಂಬಾ ಇಷ್ಟವಾದ ಸಾಂಗು ಆ ಬೊಂಬೆ ಹೇಳಿದೈತೆ.
Oh, <laughs> okay.
So ಅದನ್ನ ಅವರೇ ಹಾಡಿದ್ದು.
Yes sir.
So ತಿರ್ಗಾ ತಿರ್ಗಾ ಅವರೇ ಹಾಡಿದ್ದಾರೆ. And so happy for it. And lyric writers Nagendra Prasad ಅವರು ಎಕ್ಸ್ಟ್ರಾರ್ಡಿನರಿ ಲಿರಿಕ್ ರೈಟರ್. ಸೊ ಎಲ್ಲ ಎಲ್ಲ I think that's what I am saying, it's a good team work. So finally Kannada ಜನತೆ, ಕನ್ನಡ ಕಲಾಭಿಮಾನಿಗಳು ಈ ಸಿನಿಮಾವನ್ನ ನೋಡಿ ನಮ್ಮನ್ನ ಆಶೀರ್ವಾದ ಮಾಡಬೇಕು ಅಂತ ಅವ್ರನ್ನೆಲ್ಲರನ್ನು ನಾನು ಬೇಡ್ಕೋತಾ ಇದ್ದೀನಿ.